Hello everyone, this is Chai and welcome back to my channel. Hello YouTube ಬಂದವರೇ, ಕೇಕ್ ಪ್ರಿಯರೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಚೈ ಮಾತಾಡ್ತಾ ಇರೋದು ಯುನೀಕ್ ಕೇಕ್ ವರ್ಲ್ಡ್ಸಿಂದ. ಸೊ ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂತಹ ಕೇಕ್ ಬಂದು ರೆಡ್ ವೆಲ್ವೆಟ್ ಕೇಕ್. ಸೊ ಇದಂತೂ ಟೇಸ್ಟ್ನಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. Red velvet and black velvet most of the time same ಟೇಸ್ಟನ್ನೇ ಕೊಡ್ತದೆ, ಬಟ್ ಕಲರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ಹೇಳಿ ಬಿಟ್ಟರೆ ಬೇರೆ ಏನು ಚೇಂಜಸ್ ಇಲ್ಲ. ಆ್ಯಂಡ್ ಈ ಕೇಕ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಮ ಪ್ರೀತಿ ಪಾತ್ರರ ಬರ್ತ್ಡೇಯನ್ನು ಈ ಕೇಕ್ನಿಂದ ಸೆಲೆಬ್ರೇಟ್ ಮಾಡಿದರೆ ತುಂಬಾ ಮೆಮೊರೇಬಲ್ ಆಗಿ ಇರುತ್ತೆ ಅಂತಲೇ ಹೇಳಬಹುದು. ಹಾಗೆಯೇ ಅವ್ರಿಗೂ ಒಂದು ರೀತಿಯ ಖುಷಿ ಕೂಡ ಸಿಗುತ್ತೆ. ನಿಮಗೆ ಏನಾದರೂ ಯುನೀಕ್ ಆಗಿರುವಂತಹ ಕಸ್ಟಮೈಸ್ಡ್ ಕೇಕ್ ಬೇಕಿದ್ದರೆ ಯಾವ ರೀತಿಯ ಕೇಕ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ನಿಮಗೆ ಐಡಿಯಾಸ್ಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಆ್ಯನಿವರ್ಸರಿಗೆ ಎಲ್ಲ ಈ ಕೇಕ್ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಬ್ಯೂಟಿಫುಲ್ಲಾದ ಮೀನಿಂಗ್ಫುಲ್ಲಾದ ಒಂದು ಆ್ಯನಿವರ್ಸರಿಯನ್ನು ನೀವು ಈ ಕೇಕ್ ಜೊತೆಗೆ ಆಚರಿಸಬಹುದು. ಯುನೀಕ್ ಡಿಸೈನ್ ಜೊತೆಗೆ ಯುನೀಕ್ ಥೀಮ್ ಇಟ್ಕೊಂಡು ನೀವು ನಿಮ್ಮ ಆ್ಯನಿವರ್ಸರಿಯನ್ನು ಅಥವಾ ಬರ್ತ್ಡೇಯನ್ನು ಆಚರಿಸಿದರೆ ಅದು ತುಂಬಾ ಯುನೀಕಾಗಿಯೇ ಇರುತ್ತೆ ಅಂತಲೇ ಹೇಳಬಹುದು. So finally, thank you for watching.